ಹಂಗೆಲ್ಲ ಅನ್ಬಾರ್ದು ಹುಚ್ಚರಂಗ. ಎಲ್ಲಾ ದೇವ್ರದ್ ಅನ್ಬೋದ, Yellamma ಮುಂದ್ ಏನು ಒಟ್ಟ ಮಾತಾಡಬಾರ್ದ. ಸುಮ್ ಎಲ್ಲಾ ಮುಂದ್ ಏನು ಮಾತಾಡ್ಬಾರ್ದು, ಗೊತ್ತತಿ?
ಮಾತಾಡಬಾರ್ದಂತ ಮತ್ತೆ ಹಿಂಗೆ ಮಾಡಬಾರ್ದು. ನಡಿ ಬಲಕ್ ಬಲಕ್ ನಡಿ, ಇಲ್ಲಿಂದ ಹೋಗೋದು.
ಹಾ.
ಮೊಬೈಲ್ ನಿನ್ ಕಡೆ ಅದಾವ ಎರಡು.
ಅದಾವ, ಒಂದ ಒಳಗೈತೆ, ಒಂದ್ ಇಲ್ಲಿ ಐತಿ.
ಇದ್ರಾಗ ರೂಪಾಯಿ 100 ರೂಪಾಯಿ ಐತಿ ಕಡೆ.
ಬರ್ರಿ. ಇಲ್ಲ, ಈಗ ಒಂದ್ ತಿಂಗಳ ಮೂರ್ ಸಲಾನು ಬರ್ಬೇಕಂತ ಅವ್ರ.
ಅಂತಾರ್ರಿ ಅದು.
ಹಾ, ಅವ್ರಿಗಿದು ಅವರೆಲ್ಲ ಬೇಡ್ಕೊಂಡವ್ರು, ಅದು ಇದು ಇರ್ತತಿ. ಒಳಗ ಗುಡಿಯಾಗಿನ್ನ ಎಷ್ಟು ಗದ್ಲಿರ್ಬಾರ್ದು.
ಇನ್ನು ಇದು ಇಲ್ಲಿಂದ ಹೋಗಿ ಅಲ್ಲಿ ಹೋಗುದು ಲೈನ್ ಇದೆ.
ಹಾ, ಇನ್ ಮ್ಯಾಲ ಒಳಗ್ ಹೋಗಿ ಮತ್ತೆ ಎಷ್ಟ್ ಲೈನ್ ಅದಾವಲ್ಲ ಅಲ್ಲಿ ಹೋಗ್ಬೇಕಿನ್.
ಅಂದ್ರೆ ಮೂರ್ ಮೂರ್.
ದೇವ್ರಿಗೆ ಬರ್ಬೇಕ, ಮುಗೀತ್. ಬಂದಿವಲ್ಲ, ಆಕಿ ಜಗ ಕಾಲಿಟ್ಟಿವನ, ಆಕಿ ದೇವಿಗೆ ಏನ್ ದರ್ಶನ ಮಾಡ್ದೇವನ, ಮುಗೀತ್. ಅಲ್ಲೇ ಹೋಗ್ಬೇಕಂತ ನೋಡ್ರಿ, ಅವ್ರೆಲ್ಲ ಅದನ್ನ ಮಾಡತ್ತಾರ.
ಇಲ್ಲ ಐತಿ ನೋಡಲ್ಲ.
ಹಾ.
ಇಲ್ಲ ಎಲ್ಲ ಇರೋದು.
ಇಲ್ಲಿ ಇಲ್ಲಿ ಇಲ್ಲಿದ ನೋಡ್ರಿ, ಇಲ್ಲೇ ನಮಸ್ಕಾರ ಮಾಡಿಬಿಡುದು, ಮುಗೀತ್ ದರ್ಶನ.
ಕಾಣೋಲ್ಲ ಅದು. ಎಲ್ಲ ಹಳದಿನ ಹಾಕಿಲ್ಲ.
ಕಾಣೋದಿಲ್ಲ, ಹಂಗ ನೋಡುದು.
ಬಡಿ ಬಡಿ ಬಡಿ, ಕೈಯಾಗ ತಗೋರಿ ಎಲ್ಲ. ಕೊಡ್ಬೇಕು ನೋಡದ, ಚಕ್ಕೆ ಹಾಕಿ ಕೊಡ್ಬೇಕು ನೋಡದ. ಬಡಿ ಅದನ್ನ ಬಡಿ.
ಸರಿ ರೀ, ದಾರಿ ಬಿಟ್ಟು ನಿಂದ್ರಬಾರ್ದ.
ನಡಿ ನಡಿ. ಹೆಂಗ ಹೋದ್ರ ಅಕ್ಕ?
ಬರ್ರಿ ಬರ್ರಿ, ಹೇಳ್ತೇನೆ.
ಅದ್ರ ಮೂಲೆ
ಈ ಕಡೆ ಬರ್ರಿ. ಹಾ, ಎಲ್ಲ ಬಾಗಿಲು ಬಂದದ ಅವನು, ಬಾಗಿಲೆಲ್ಲ ಬಂದ್.
ಅವ್ರು ಯಾವಾಗ ಇಲ್ಲೇ ಮಾಡ್ಬಿಡುದ.
ಹಾ, ಅಷ್ಟ.
ಪವರ್ ಐತೆ ಅದಕ್ಕೆ. ಹಾ,
ಇನ್ನ ಕಡಿಮೆ ಐತಿ ಬರೀದ ಇನ್ನ.
ಮುಚ್ಚಿದ್ರು ಹಾಕಿ ಹೋಗ್ತಾರಂದ್ರ ಅಲ್ಲಿ ಏನೇ ಇರ್ಬೇಕು ತಾಕತ್.
ಹಾ, ಈಗ ಬಂದ ಆಗಾತತಿದ ಅಂತೇಳಿ ಇಷ್ಟ ಮಂದಿ ಕಡಿಮೆ ಐತೆ. ಅಲ್ಲಿ ಎಷ್ಟ್ ನೀರ್ದ ಒಂದಿಸ್ ಗೊಜ್ಕೊಬರಿ ಹೋಗ್ಬಿಡ್ನು.
ನೀರ್ ಅದಾವ ನೋಡ್ ಕುಡಿಯಾಕ.
ಅಲ್ಲ, ಅವ ಗೊಜ್ಕೊಳ್ಳೋ ನೀರ್ ಏನವ, ಯಕ್ಕಯ್ಯ ಒಬ್ಬ ಜೋಗಯ್ಯ ಒಬ್ಬ ನೀರ ಇದ್ ಮಾಡಿದ್ರಲ್ಲ, ಆ ನೀರ್ದಾವ ಅಲ್ಲಿ. ನಾ ತಂದಿದ್ನೆ ಮನಿಗ, ನೀವು ಒಟ್ ಬರ್ರಿ. ಇಲ್ಲದ ಇದ ಹೋಗುದಾರಿ. ನಾವ್ ಬಂದದ್ದು ಈಗ ಹಿಂಗ ಹಿಂಗೊಂದು ದಾರಿ, ಹಿಂಗೊಂದ್ ದಾರಿ.
ಕರ್ಕೊಂಡ್ ಅವ್ರದನ್ನ ಬಾವಿ ನೀರ್ ಹಾಕೊಂಬರ್ದ.
ಹ್ಮ್, ಇಷ್ಟ್ ಸನಿ ಆಕತಿ. ಹಾ, ಬಾವಿ ಹೊಲವ ಒಟ್ಟ Yellamma ನ ಕಸಾರ್ಕಿ ನಾಶ ಮಾಡಿದ್ದು ನೀರಂತ ಇದು ಪರಶುರಾಮ್.
ನೀನು ನಿನ್ ಹೊಸಾದ್ ಕೊಟ್ಟಿನ, ನೀನ್ ನೋಡಿ ಹೊಸ ಆದ್ನಿಂದ ನೀ ಹೊಸಾದ್ ಕೊಟ್ಟಿನಿಲ್ಲ ನಿನ್ಗ ಐತಿ ನೀರ್ ಮಾಡ್ಕೊಳ್ಳಿ. ಪರಸದ ಮುಂದಿಟ್ಕೊಂಡ್ ನೋಡ ಫೋನಾಗಿ ನಾವು ಕಾತನ.
ಎಲ್ಲ ನೀರವ.